ಅರ್ಧರಾತ್ರಿಯಲ್ಲಿ ಮಲಗಿದಾಗ ಎದ್ದು ಹೋದವರು ಬುದ್ಧರಾಗುವರೇನು? ಬಂಗಾರ ಬೇಡಂದವರೆಲ್ಲ ಬಸವಣ್ಣನಾಗುವರೇನು? ಅಧಿಕಾರವನ್ನು ಧಿಕ್ಕರಿಸಿದವರು ಮಹಾತ್ಮ ಗಾಂಧೀಜಿಯಾಗುವರೇನು? ವೈರಾಗ್ಯ ತಾಳಿದವರೆಲ್ಲ ಅಕ್ಕ ಮಹಾದೇವಿಯಾಗುವರೇನು? ಕಾವಿ ಬಟ್ಟೆ ತೊಟ್ಟವರೆಲ್ಲ ಸ್ವಾಮಿ ವಿವೇಕಾನಂದರಾಗುವರೇನು? ಸ್ವತಂತ್ರ ಧೀರ ಸಿದ್ದೇಶ್ವರ ನಿನ್ನ ಹೆಸರು ಹೇಳುವವರು ನೀನಾಗುವರೇನಯ್ಯ? ಪ್ರಾತಸ್ಮರಣೀಯ ಸಮಸ್ತ ಗುರುಪರಂಪರೆಯೊಂದಿಗೆ ದೇವೇಂದ್ರ ಸ್ವಾಮಿಗಳನ್ನು ಸ್ಮರಿಸಿ, ಆದಿಶಕ್ತಿ ಕಾಳಿಕಾ ದೇವಿಯನ್ನ, ಮಾತೆ ಸರಸ್ವತಿಯನ್ನ, ಸಿದ್ಧ ಪರ್ವತದ ಬಗಳಾಮುಖಿಯನ್ನ ಧ್ಯಾನಿಸಿ, ತಾಯಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ಬಸವಣ್ಣನವರಾಗಿರ್ತಕ್ಕಂಥ ಮೌನೇಶ್ ಅವರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯಾಗಿ ಬೆಳಗ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಮದುವೆಯಾಗಿ ಸಂಸಾರ ಮಾಡಲಿಕ್ಕೆ ಗೋನಾಲಕ್ಕೆ ಬಂದಂಥ ವಿಚಾರ ನಿನ್ನೆ ನೋಡಿದ್ದೀವಿ. ನಾಗರ ಪಂಚಮಿಯ ದಿವಸ ಶೇಷಮ್ಮನ ತಂದೆಯಾಗಿರ್ತಕ್ಕಂಥ ಶಂಕರಾಚಾರ್ಯ ಕರೆದುಕೊಂಡು ಹೋಗಿ ಮತ್ತೆ ಮಗಳನ್ನ ಮನೆಗೆ ಕಳಿಸಿಕೊಟ್ಟಾಗ ಕಮಲಮ್ಮನ ಮನಸ್ಸಿನೊಳಗ ಕೆಟ್ಟ ವಿಚಾರ ಬರ್ತದೆ. ಯಾರು ಕಮಲವ್ವ ಅಂದ್ರ ಶೇಷಮ್ಮನ ಅತ್ತಿ. ಇಲ್ಲಿ ಕಮಲವ್ವ ಬಹಳ ಕಷ್ಟ ಕೊಡ್ತಿದ್ಲು. ಕುಂತ್ರಿ ಯಾಕೆ ಕುಂತಿ, ಎದ್ರಿ ಯಾಕೆ ಎದ್ದು ನಿಂತಿ, ಮಕ್ಕೊಂಡ್ರಿ ಯಾಕೆ ಮಕ್ಕೊಂಡಿ, ಉಂಡ್ರಿ ಯಾಕೆ ಉಂಡಿ, ಇದೇ ರೀತಿಯಾಗಿ ಕಷ್ಟ ಕೊಡ್ತಿದ್ಲು. ಮಕ್ಕಳಾಗ್ಲಿಲ್ಲ. ಆ ಸಜ್ಜನ್ ಶೆಟ್ಟಿ ಪರಪ್ಪ ಹೇಳ್ತಾಳ, ಎಂಥ ಕನ್ಯಾ ತಂದೆಯಪ್ಪ, ಚಲೋ ಕನ್ಯಾ ಅಂತ ಮಾಡ್ತೆಂದು ನನ್ನ ಮನೆಗಿಟ್ಟಿ ಒಂದು ದೀಪ ಇಲ್ಲ. ದೀಪ ಅಂದ್ರೆ ಈ ದೀಪ ಅಲ್ಲ, ಮಕ್ಕಳು. ಮದುವೆಯಾಗಿ 4-8 ವರ್ಷ ಆದರೂ ಕೂಡ ಒಂದು ಗಂಡಿಲ್ಲ, ಒಂದು ಹೆಣ್ಣಿಲ್ಲ ಇದ್ರ ಹೊಟ್ಯಾಗ. ನಾ ಹೇಳಿದ್ನಲ್ಲ, ಮಕ್ಕಳಾಗ್ಬೇಕಾದ್ರ ಸುಮ್ಮನೆ ಆಗಂಗಿಲ್ಲ. ಭಾಳ ಪುಣ್ಯ ಮಾಡಿದ್ರು ಮಕ್ಕಳಾಂಗಿಲ್ಲಂತ, ಭಾಳ ಪಾಪ ಮಾಡಿದ್ರು ಮಕ್ಕಳಾಂಗಿಲ್ಲಂತ, ಮತ್ತು ಮಕ್ಕಳಾದ್ರೆ ಚಲೋ ಮಕ್ಕಳು ಹುಟ್ಟಬೇಕಾದ್ರೆ ಪೂರ ಪುಣ್ಯ ಮಾಡ್ಬೇಕಂತ. ಮಕ್ಕಳಾಗಲಿಲ್ಲ. ಅದಕ್ಕೆ ಪರಪ್ಪ ಇದಕ್ಕೆ ಕಳಿಸ್ಕೊಡಮ್, ತವ್ರ ಮನೆ ಕಳಿಸ್ಕೊಟ್ಟು ನನ್ನ ಮಗನಿಗೊಂದು ಬೇರೆ ಕನ್ಯೆ ನೋಡ್ರಿ ಅಂತ ಹೇಳ್ತಾಳೆ. ಹಂಗೆ ಮಾಡಬೇಡ ತಾಯಿ ಕಮಲವ್ವ, ಇಂದಿಲ್ಲ ನಾಳೆ ಆಗ್ತಾವ, ಸ್ವಲ್ಪ ತಡ್ಕೋ ಅಂತ ಸಮಾಧಾನ ಮಾಡಿದ ಪರಪ್ಪ. ಮಗ ಶೇಷಪ್ಪ ಸಮಾಧಾನ ಮಾಡ್ತಾನೆ. ಸ್ವಲ್ಪ ದಿವಸ ಕಳೆದ ಮ್ಯಾಲ ಒಂದು ದಿವಸ ಆ ಕೋಟ್ರಿಕ್ಕಿ ಗ್ರಾಮದಲ್ಲಿ ಆ ಊರಿನ ಗ್ರಾಮ ದೇವತೆಯ ಜಾತ್ರೆ ಬರ್ತದೆ. ವಿಶೇಷವಾಗಿರ್ತಕ್ಕಂಥ ಜಾತ್ರೆಗೆ ಅವರಪ್ಪ ಕರಿಲಾಕ ಬರ್ತಾನ. ಆ ಕಮಲಮ್ಮನ ಅಪ್ಪಣಿ ತಗೊಂಡು ಸೊಸಿನ ಕರ್ಕೊಂಡು ಕೋಟ್ರಿಕ್ಕಿ ಗ್ರಾಮಕ್ಕೆ ಹೋಗ್ತಾನ. ಇವಾಗ ನಂಗೆ ಕಾರು ಜೀಪು ಏನು ಇರಲಿಲ್ಲ, ನಡ್ಕೋಂತ ಹೋಗ್ತಾರ. ಎಲ್ಲಿಂದ? ಗೋನಾಲದಿಂದ ಸುರಪುರ, ಸುರಪುರದಿಂದ ಇದೇನು ಗ್ರಾಮದ ಮಾರ್ಗದಲ್ಲಿ ಇದೆಲ್ಲ ನಾವು ಹೋಗ್ತೀವಲ್ಲ, ಹತ್ತಿಗೂಡೂರು, ಅನ್ವಾರ, ಕೊಂಗಂಡಿ ಇವೆಲ್ಲ ಬರ್ತಾವಲ್ಲ, ಯಾವ ಊರು ಬರ್ತಾವಲ್ಲ ಅವು, ಹುಂಡೇಕಲ್ಲ. ಆ ಗ್ರಾಮದಿಂದ ಆ ಮಗಳನ್ನು ಕರ್ಕೊಂಡು ಪ್ರಯಾಣ ಮಾಡ್ತಿರ್ತಾನೆ. ರಾತ್ರಿ ಆಗ್ತದೆ, ರಾತ್ರಿ 10 ಗಂಟೆ ಸಮಯ ಆಗ್ತದ. ಕೋಟ್ರಿಕಿಗೆ ಹೋಗ್ಬೇಕಾದ್ರೆ ದಾರ್ಯಾಗ ಕಾಡು, ದಾರ್ಯಾಗ ಏನನ್ನ ಹೆಚ್ಚು ಕಡಿಮೆ ಹಾವು, ಚೇಳು, ಕರಡಿ, ಜಿಂಕಿ, ಹುಲಿ, ಸಿಂಹಗಳು ಬಂದಾವ ಅಂತ ತಿಳ್ಕೊಂಡು ಎಲ್ಲೇನೋ ಒಂದು ರಾತ್ರಿ ಮುಕ್ಕಾಂ ಮಾಡ್ಬೇಕಂತ ತಂದಿ ವಿಚಾರ ಮಾಡ್ತಾನೆ. ಇವಾಗ ನಂಗೆ ಲಾಜಿಂಗ, ಈಗ ಶಾಪುರ್ ಬಿಡ್ಬೇಕಾದ್ರೆ ಮುಂದಿನ ಊರಾಗ ಯಾವ ಊರಾಗ ಮುಕ್ಕಾಂ ಮಾಡ್ಬೇಕು, ಲಾಜಿಂಗ್ ಬುಕ್ ಮಾಡ್ತೀವಿ ನಾವು. ಇವೆಲ್ಲ ಆನ್ಲೈನ್ನಾಗೆ ಬುಕ್ ಮಾಡಿ ಹೋಗ್ತೀವಿ, ಅವು ಹೋಗೋಟಿಗೆ ಕೀಲು ಹಿಡ್ಕೊಂಡು ನಿಂತಿರ್ತಾವ. ಎಲ್ಲಿ ಮುಕ್ಕಾಂ ಮಾಡ್ಬೇಕಂತ ವಿಚಾರ ಮಾಡ್ತಾನ. ಶಂಕರಾಚಾರ್ಯಗೆ ನೆನಪು ಬರ್ತದ, ಯಾದಗಿರಿ ಒಳಗ ಗುರುಗಳ ಮಠ ಅದು. ಅದು ಯಾವ ಮಠ ಅಂದ್ರ ಏಕದಂಡಿಗಿ ಮಠ. ಅಲ್ಲೊಂದು ಮಠ ಅದ, ಶಾಪುರದಾಗ ಒಂದು ಮಠ ಏಕದಂಡಿಗಿ, ಇದು ಶಾಖಾ ಮಠ. ಗುರುಗಳ ಮಠಕ್ಕೆ ಹೋಗಿ ಮುಕ್ಕಾಂ ಮಾಡ್ಬೇಕಂತ ತಿಳ್ಕೊಂಡು ಆ ಮಗಳನ್ನ ಕರೆದುಕೊಂಡು, ಶೇಷಮ್ಮನನ್ನು ಕರೆದುಕೊಂಡು ಯಾದಗಿರಿ ಏಕದಂಡಿಗೆ ಮಠಕ್ಕೆ ಪ್ರಯಾಣ ಬೆಳೆಸ್ತಾನೆ. ಗುರುಗಳು ಸಾಯಂಕಾಲದ ಪೂಜೆಯನ್ನು ಮುಗಿಸಿ ವರಂಡದಲ್ಲಿ ಕುಂತಿರ್ತಾರ. ಆಗ ಗುರುಗಳು ಕುಂತಾಗ ಆ ಶೇಷಪ್ಪ ಶೇಷಮ್ಮನನ್ನು ಕರೆದುಕೊಂಡು ಶಂಕರಾಚಾರ್ಯ ಒಳಗೆ ಬರ್ತಾನೆ. ಯಾರು ಬಂದ್ರಿ ಅಂತ ನೋಡ್ತಾರ ಗುರುಗಳು. ನಾನು ಗಾಜರ್ಕೋಟೆ ಶಂಕರಾಚಾರ್ಯ. ಶಂಕರಪ್ಪನ ಮಾರೋ, ಎಲ್ಲಿಂದ ಬಂದ್ಯಪ್ಪ, ಯಾರೀಕಿ? ಯಪ್ಪ ನಿನ್ನ ಮಗಳು. ನೋಡ್ರಿ, ನನ್ನ ಮಗಳನ್ನಿಲ್ಲ ನಾವು, ಯಪ್ಪ ನಿನ್ನ ಮಗಳು. ಭಾಳ ಚಲೋ ಆಯ್ತು, ಇಷ್ಟು ರಾತ್ರಿ ಒಳಗ ಎಲ್ಲಿಗೆ ಹೊಂಟಿದೋ ಶಂಕರ? ಇಲ್ಲಪ್ಪ, ನಾಳೆ ನಮ್ಮ ಊರಾಗ ಜಾತ್ರೆ ಅದ, ಗ್ರಾಮ ದೇವತೆ ಜಾತ್ರೆ ಅದಪ್ಪ, ಅದಕ್ಕೆ ಮಗಳನ್ನ ಕರ್ಕೊಂಡು ಜಾತ್ರೆಗೆ ಹೊಂಟಿನಂದಾಗ ರಾತ್ರಿ ಭಾಳ ಐತಿಯಪ್ಪ, ಅದಕ್ಕೆ ವಸ್ತಿ ಮಾಡ್ಲಕ್ಕ ಭಾಳ ಚಲೋ ಆಯ್ತು, ಭಾಳ ಚಲೋ ಆಯ್ತಪ್ಪ. ಹೆಣ್ಣು ಮಗಳನ್ನ ಕರ್ಕೊಂಡ್ಬಂದಿದಿ, ಒಂದಿಷ್ಟು ಪ್ರಸಾದ ಮಾಡು, ಒಂದಿಷ್ಟು ಪ್ರಸಾದ ಮಾಡು. ರಾತ್ರಿ ಏನಿರ್ತದ ಮಠದಾಗ ಒಂದಿಷ್ಟು ಪ್ರಸಾದವನ್ನು ಮಾಡಿ. ಇದು ಭಗವಂತನ ಸಂಕಲ್ಪ. ಅಲ್ಲೇ ಮಕ್ಕೋಬೇಕು, ಇಲ್ಲೇ ಇರಬೇಕು, ಇಲ್ಲೇ ಉಣ್ಬೇಕು, ಇಲ್ಲೇ ಹೇಳ್ಬೇಕಂತಕ್ಕಂಥದ್ದು ಭಗವಂತ ಬರದೇ ಕಳಿಸ್ಯಾನ.
ಯಾವ ಸಮಯದಲ್ಲಿ ನಾವು ಯಾರ ಮನೆಯಾಗ ಊಟ ಮಾಡ್ಬೇಕಂತ ನಮ್ಮ ಇಷ್ಟ ಅಲ್ಲ, ಭಗವಂತನ ಇಷ್ಟ. ಅದಕ್ಕೆ ಡಿ.ವಿ. ಗುಂಡಪ್ಪ ಒಂದು ಮಾತು ಹೇಳ್ತಾರ, ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ. ಇಂದು ಮದುವೆಯ ಊಟ ಆದ್ರೆ ನಾಳೆ ವೈಕುಂಠ ತಿಥಿ. ಇಂದು ಪಾರಣೆಯಾದರೆ ನಾಳೆ ಬರೀ ಉಪವಾಸ. ಒಂದು ದಿವಸ ಉಪವಾಸ, ಒಂದು ದಿವಸ ಪಾರಣೆ, ಒಂದು ದಿವಸ ಮದುವೆ ಊಟ, ಒಂದು ದಿವಸ ವೈಕುಂಠ ತಿಥಿ, ಒಂದು ದಿವಸ ಗುಡಿಯಾಗ ಪ್ರಸಾದ, ಒಂದು ದಿವಸ ಮದುವೆ ಪ್ರಸಾದ, ಒಂದು ದಿವಸ ಮನುಷ್ಯ. ಭಗವಂತ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತದ ಅನ್ನ ಗೊತ್ತಿಲ್ಲ. ಇಲ್ಲಿ ಊಟ ಮಾಡ್ಬೇಕಂತ ಮಾಡಿರ್ತೀವಿ, ಎಲ್ಲಿ ಮುಂದೆ ಕುಂತಿರ್ತೀವಿ, ಯಾವುದೋ ಒಂದು ಫೋನ್ ಬರ್ತದೆ, ಅಲ್ಲೇ ಬಿಟ್ಟು ಹೋಗ್ತೀವಿ. ಅನ್ನ ಎಳ್ಕೊಂಡು ಹೋಗ್ತದ. ಒಂದೊಂದು ಅಕ್ಕಿ ಅನ್ನದ ಮೇಲೂ ಕೂಡ ನಮ್ಮ ಹೆಸರು ಬರೆದವು. ಆಗ ಪ್ರಸಾದ ಮಾಡಿ ಒಂದು ಕೋಲಿಯೊಳಗ ಶಂಕರಪ್ಪ ಮೊಕ್ಕೋತನ, ಇನ್ನೊಂದು ಕೋಲಿಯೊಳಗ ಶೇಷಮ್ಮ ಮೊಕ್ಕೋತಾಳ. ರಾತ್ರಿ 1 ಗಂಟೆ ಸಮಯ, ರಾತ್ರಿ 1 ಗಂಟೆ ಸಮಯ. ಗುರುಗಳಿಗೆ ನಿದ್ದೆ ಬರಲಿಲ್ಲ. ಗುರುಗಳಾಗಿರ್ತಕ್ಕಂಥ ಗುರುನಾಥ ಸ್ವಾಮಿಗಳಿಗೆ ನಿದ್ದೆ ಬರಲಿಲ್ಲ. ಎಚ್ಚರ ಆಗ್ತದ. ಸಾವಕಾಶ ಎದ್ದು ಬಂದ್ರು. ಎಲ್ಲಿಗೆ ಬಂದ್ರು ಅಂದ್ರ ಶೇಷಮ್ಮ ಮಲಗಿರ್ತಕ್ಕಂಥ ಜಾಗಕ್ಕೆ ಬರ್ತಾರ. ನೋಡ್ತಾರ, ಶೇಷಮ್ಮಗೆ ಸ್ವಲ್ಪ ನಿದ್ದೆ ಹತ್ತಿದಂಗೆ ಆಗ್ಯದ. ಬಂದು ಸಾವಕಾಶ ಬಂದು ಶೇಷಮ್ಮ ಅಂತಿಂಗ ಬಡದ್ರಂತ. ಯಾರು ಅಂತ ನೋಡ್ತಾರ. ಹಿಂಗ ನೋಡ್ತಾಳ ಗುರುಗಳು. ಯಪ್ಪ ಅಂದ್ಲು. ಯಾಕೆಪ್ಪ, ಏನು ಬೇಕಪ್ಪ ಅಂತ ದಿಟ್ಟಿಸಿ ನೋಡ್ತಾಳೆ ಶೇಷಮ್ಮ. ಗುರುಗಳ ಕಣ್ಣಲ್ಲಿ ನೀರು ಬರ್ತಿರುತ್ತೆ. ಗುರುಗಳಾಗಿರ್ತಕ್ಕಂಥ ಗುರುನಾಥ ಮಹಾಸ್ವಾಮಿಗಳ ಕಣ್ಣಲ್ಲಿ ಸಣ್ಣದಾಗಿರ್ತಕ್ಕಂಥ ಎರಡೂ ಕಣ್ಣಲ್ಲಿ ನೀರು. ಶೇಷಮ್ಮಗೆ ಬಹಳ ದುಃಖ ಆಯ್ತು. ಯಾಕೆ ಗುರುವೇ, ಯಾಕೆ ಸ್ವಾಮಿ ನಿಮ್ಮ ಕಣ್ಣಲ್ಲಿ ನೀರು? ನಿಮ್ಮ ಕಣ್ಣಾಗ ನೀರು ಬಂದ ನನ್ನ ಗತಿ ಏನು? ಯಾಕೆ ನಿಮ್ಮ ಕಣ್ಣಾಗ ನೀರು? ಶೇಷಮ್ಮ, ನಿನ್ನ ಜೊತೆ ನಾನು ಮಾತಾಡಬೇಕು ತಾಯಿ. ಹೇಳು ಗುರುವೇ, ಏನು ಮಾತಾಡಬೇಕು? ಏನಿಲ್ಲ. ಜಗತ್ತಿನೊಳಗೆ ಎಲ್ಲ ಭಾಗ್ಯವನ್ನ ಎಲ್ಲ ಭಗವಂತ ಒಬ್ರೊಬ್ರಿಗೆ ಒಂದೊಂದು ಭಾಗ್ಯ ಕೊಟ್ಟು ಒಂದೊಂದು ಕಡಿಮೆ ಇಟ್ಟಿರ್ತಾನ. ಒಬ್ಬರಿಗೆ ಸಂಪತ್ತು ಕೊಟ್ಟಿರ್ತಾನ, ಕಣ್ಣಿರಂಗಿಲ್ಲ. ಒಬ್ರಿಗೆ ಕಣ್ಣು ಕೊಟ್ಟಿರ್ತಾನ, ಆಸ್ತಿ ಇರಂಗಿಲ್ಲ. ಮಕ್ಕಳು ಕೊಟ್ಟಿರ್ತಾನ, ದುಡ್ತಾ ಇರಂಗಿಲ್ಲ. ಶ್ರೀಮಂತಿಕೆ ಇರ್ತದ, ಆರೋಗ್ಯ ಇರಂಗಿಲ್ಲ. ಹೆಣ್ಣಿರ್ತಾವ, ಗಂಡಿರಂಗಿಲ್ಲ. ಗಂಡಿರ್ತಾವ, ಹೆಣ್ಣಿರಂಗಿಲ್ಲ. ಎರಡೂ ಇರ್ತಾವ, ಸಮಾಧಾನ ಇರಂಗಿಲ್ಲ. ನಾನು ಎಲ್ಲ ದೃಷ್ಟಿಯಿಂದನೂ ಕೂಡ ನಾನು ಸಂತೋಷವಾಗಿದ್ದೀನಿ, ನನಗೇನು ತೊಂದರೆ ಇಲ್ಲ ಅನ್ನೋರು ಯಾರನ್ನ ಕೈ ಎತ್ತರಿ, 1 ರೂಪಾಯಿ ಕೊಡ್ತೀನಿ ಅವ್ರಿಗೆ. ಸಾಧ್ಯನೇ ಇಲ್ಲ. ಏನೂ ತೊಂದರೆ ಇಲ್ರಿ ಅಪ್ಪ, ನಾ ಭಾಳ ಆರಾಮೇನೋ ಒಬ್ರು ಎದ್ದಿಂದ್ರಿ ಸಾಕು, ಏನನ್ನೋ ಒಂದು ಕಡಿಮೆ ಇರುತ್ತದೆ. ನಿನಗೊಂದು ಕಡಿಮೆ ಆದ ತಾಯಿ. ಆಕೆ ಅಂದ್ಲಂತ, ನನಗೇನೂ ಕಡಿಮೆ ಇಲ್ಲ ಸ್ವಾಮಿ, ನನಗೇನು ಕಡಿಮೆ ಆದ? ಬಂಗಾರದಂತ ಅತ್ತಿ, ಅದು ಸುಡುಗಾಡ ಅತ್ತಿ ಇರ್ತವೋ, ಇಂಥವ್ರಿಗೆ ಸೊಸೆ ಅಂತಾರೆ. ಬಂಗಾರದಂತ ಅತ್ತಿ, ಮುತ್ತಿನಂತ ಗಂಡ, ಪ್ರೀತಿಸುವಂತ ದೈವ, ಗೋನಾಲದಲ್ಲಿ ನನಗೆ ಸ್ವರ್ಗದ ಸ್ವಾಮಿ. ನನಗೇನು ಕಡಿಮೆ ಅದ, ನನಗೇನು ನನ್ನ ಭಾಗ್ಯಕ್ಕೆ ನನ್ನ ಭೋಗಕ್ಕೆ ಏನೊಂದು ಕೊರತಿಲ್ಲ ಸ್ವಾಮಿ. ಇಲ್ಲ, ನನ್ನ ಪಾದವನ್ನು ಮುಟ್ಟಿ ಹೇಳು, ನನಗೇನೋ ಒಂದು ಕಡಿಮೆ ಅದ. ನನಗೆ ಏನು ಕಡಿಮೆ ಅದಂತ ನನಗೇನು ಗೊತ್ತಿಲ್ಲ. ಆಕಿ ಸಾಕ್ಷಾತ್ ದೈವಿ ಸ್ವರೂಪ, ಆಕಿ ಏನೂ ಕಡಿಮೆ ಅನಿಸವಲ್ದು. ನಮಗೆಲ್ಲ ಎಲ್ಲ ಕಡಿಮೆ ಅನಿಸ್ತು ಅಂತಿರ್ತಾರೆ ನೋಡ್ರಿ. ಎಲ್ಲ ದೀಪ ಮನೆ ಅಲ್ಮಾರಿ ತುಂಬ ಸೀರೆ ಇರ್ತಾವ, ಹಬ್ಬಕ್ಕೆ ಸೀರೆನೇ ಕೊಡಿಸಿಲ್ಲ ಈ ಸಲ ಅಂತಾರೆ ಗಂಡಗೆ. ಅವು ಅವು ಅಲ್ಲೇ ಅಲ್ಲೇ ಇರ್ತಾವ. 50-100 ಸೀರೆ ಇದ್ರೂ ಅಲ್ಲೇ ಇರ್ತಾವ, ಇನ್ನೊಂದು ಸೀರೆ ಬೇಕೆ. ಮನೆಗೆ 1 ಕ್ವಿಂಟಲ್ ಜೋಳ ಇದ್ರೂ ಮತ್ತೊಂದು ಕ್ವಿಂಟಲ್ ಬೇಕೆ. ಬ್ಯಾಂಕ್ನಾಗ 50,000 ಬ್ಯಾಲೆನ್ಸ್ ಇದ್ರೆ ಮತ್ತೊಂದು 50,000 ಬೇಕೆ. ಸಮಾಧಾನನೇ ಇಲ್ಲ. ನನಗೆಲ್ಲ ಅದನ್ನೋರು ಜಗತ್ತಿನಾಗ ಯಾರೂ ಇಲ್ಲ. ಶೇಷಮ್ ಅಂದ್ಲು, ನನಗೇನು ತೊಂದರೆ ಇಲ್ಲ ಸ್ವಾಮಿ, ನನಗೇನು ಬೇಕಾಗಿಲ್ಲ, ಪಾದ ಸಿಕ್ಕದ ನಿನ್ನ ಪಾದ, ನನಗೇನು ಬೇಕು ಸ್ವಾಮಿ? ಏನು ಇಲ್ಲ ಶೇಷಮ್ಮ, ನಿನಗೊಂದು ಕಡಿಮೆ ಅದ. ನನಗೇನು ಕಡಿಮೆ ಅದ ಅಂತ ನಿನಗೆ ಗೊತ್ತಾಗ್ಯದಲ್ಲ ಸ್ವಾಮಿ, ನೀನೇ ಹೇಳು. ಏನಿಲ್ಲ, ಮದುವೆಯಾಗಿ 8-10 ವರ್ಷ ಆದರೂ ಕೂಡ ನಿನಗೆ ಮಕ್ಕಳಿಲ್ಲ. ನನಗೆ ಮಕ್ಕಳಿಲ್ಲ ಅಂದ್ಲಕ್ಕಿ. ಹೌದು ಸ್ವಾಮಿ, ನೀವು ಹೇಳಿದ ಮೇಲೆ ನನಗೆ ನೆನಪು ಬಂತು. ಮತ್ತು ನಾ ಏನು ಮಾಡಬೇಕು? ನಿನಗೆ ಮಕ್ಕಳಾಗಬೇಕಂತ ನನಗೆ ಆಸೆ ಅದ ಅಂದ್ರಂತ ಗುರುಗಳು. ನನಗೆ ಮಕ್ಕಳಾಗಬೇಕಂತ ನಿನಗೆ ಆಸೆ ಇದ್ರ, ಅದು ದೈವಿ ಸಂಕಲ್ಪ ಇದ್ರ, ನಿನ್ನ ಆಸೆ ಇದ್ರ, ನಿನ್ನ ಆಶೀರ್ವಾದ ಇದ್ರ ಆಗ್ತಾವ ಸ್ವಾಮಿ. ಇಲ್ಲ, ಮಕ್ಕಳು ಸುಮ್ಮನೆ ಆಗಂಗಿಲ್ಲ. ಮಕ್ಕಳಾಗ್ಬೇಕಾದ್ರೆ ಭಾಳ ಪರಿಶ್ರಮ, ತ್ಯಾಗ ಮಾಡ್ಬೇಕಾಗ್ತದ. ಏನು ಹೇಳಿ ಸ್ವಾಮಿ? ಏನಿಲ್ಲ, ನಿಮ್ಮೂರ ಗ್ರಾಮ ದೇವತೆಯ ಜಾತ್ರೆಯನ್ನು ಮುಗಿಸಿಕೊಂಡು ನೀನು ಗೋನಾಲಕ್ಕೆ ಹೋದ ಮೇಲೆ ನಿಮ್ಮೂರಲ್ಲಿ ಆದಿಲಿಂಗನ ಗುಡಿ ಇದೆ, ಅದು ಕೆರೆಯ ದಂಡಿಗೆ. ಆ ಕೆರೆಯ ದಂಡೆಯಲ್ಲಿರ್ತಕ್ಕಂಥ ಆದಿಲಿಂಗನ ಗುಡಿಗೆ ನೀನು 12 ವರ್ಷ 3 ಕಾಲ ಪೂಜೆ ಮಾಡಬೇಕು, ತ್ರಿಕಾಲ ಪೂಜೆ.
12 ವರ್ಷಗಳ ಕಾಲ ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ 12 ವರ್ಷ ನೀ ಪೂಜೆ ಮಾಡಬೇಕು. ಆ ಪೂಜೆ ಮುಗಿದ ನಂತರ ನಿನಗೆ ಗರ್ಭ ಧಾರಣೆಯಾಗ್ತದ, ನೀನು ಗರ್ಭಿಣಿಯಾಗ್ತಿ, ನಿನ್ನ ಹೊಟ್ಟೆಯೊಳಗೊಂದು ಸುಂದರವಾಗಿರ್ತಕ್ಕಂಥ ದೈವಿ ಪುರುಷನಾಗಿರ್ತಕ್ಕಂಥ ಲೋಕನಾಯಕನಾಗಿರ್ತಕ್ಕಂಥ ಒಬ್ಬ ಮಹಾತ್ಮ ಹುಟ್ಟುತ್ತಾನ ಅಂತ ಹೇಳಿದ್ರಂತ ಗುರುಗಳು. ಆಕೆ ಅಂದ್ಲಂತ, ಯಪ್ಪ ಒಂದು ಮಗನ ಹಿಡಿಬೇಕಾದ್ರೆ 12 ವರ್ಷ ಪೂಜೆ ಮಾಡ್ಬೇಕ ಅನ್ಲಕ್ಕಿ. 12 ವರ್ಷ ಪೂಜೆ ಮಾಡಿ ಮುಂಜಾನೆ ಹೋಗಿ ಮಧ್ಯಾಹ್ನ ಹೋಗಿ ಸಂಜೆಗೆ ಹೋಗಿ ಇಷ್ಟೆಲ್ಲ ಪೂಜೆ ಮಾಡಿ ಆ ಮಗನ ಹಡೆದು ಅದ್ರ ಮೋಹದೊಳಗೆ ನಾ ಗುರುಗಳನ್ನ ಮರಿಬೇಕು, ದೇವರನ್ನ ಮರಿಬೇಕು. ಏನು ಮಾಡಲಿ ಅಪ್ಪ, ಮಕ್ಕಳನ್ನ ತೊಗೊಂಡು 12 ವರ್ಷ ಪೂಜೆ ಮಾಡೋದು ನನ್ನ ಕಲ್ಲಿಂದ ಹಂಗಲ್ಲ. ನೀ ಪೂಜೆ ಮಾಡೋನು 100 ವರ್ಷ ಮಾಡ್ತೀನಿ, ಮಕ್ಕಳ ಸಲಿಂದ ಒಲ್ಲಂದ್ಲಂತ ಈಕಿ ಶೇಷಮ್ಮ. ನಾವು ಏನೇನೂ ಪೂಜೆ ಮಾಡ್ತೀವಿ, ಪಂಚಾಂಗ ಕೇಳಕ್ ಬರ್ತಾರೆ ನೋಡ್ಬೇಕು ನಂಬಲ್ಲಿ. ಆಕಿ ಗುರುಗಳು ಪೂಜೆ ಮಾಡ ಮಕ್ಕಳಾತವಂದ್ರೂ ಒಲ್ಲಂದ್ಲಕ್ಕಿ. ಎಷ್ಟು ನಮೂನಿ ಮಾಡ್ತಾರೆ ವ್ರತಗಳು, ಎಷ್ಟು ನಮೂನಿ ನಿಯಮಗಳು, ಎಷ್ಟು ನಮೂನಿ ನಿತ್ಯಗಳು ಮಾಡ್ತಾರೆ. ನಮ್ಮಲ್ಲಿ ಫೋನ್ಗಳು ಬರ್ತಾವ ನೋಡ್ಬೇಕು ಬಾರಿ ಬಾರಿ. ಮೊನ್ನೆ ಒಬ್ರು ಯಾರೋ ಫೋನ್ ಮಾಡ್ಯಾರಿ, ಮುತ್ತೆರೆ ಅರಿಶಿಣ ಯಾವಾಗ ತೊಳಿಬೇಕಂತ, ಯಾಕಂತ ಗೊತ್ತಿಲ್ಲ. ಮುತ್ತೆರೆ ಅರಿಶಿಣ ಅದು ಮೈಗೆ ಯಾವಾಗ ಹತ್ತದ ಅವಾಗ ತೊಳೆ ಅಂತ ಹೇಳಿಬಿಟ್ಟೆ. ಭಾರಿ ಭಾರಿ ಫೋನ್, ಅರಿಶಿಣ ಯಾವಾಗ ತೊಳಿಬೇಕಂತ, ಯಾವಾಗ ಹತ್ತದ ಅವಾಗ ತೊಳೆ ಅಂತ. ಹೊಸ ಮನೆ ಕಡಿಸಿವಿ ಮುತ್ತೆರೆ, ಗೌರಮ್ಮನ ಕೊಡ್ಸಮ ಬೇಡ, ಕುಡಿಸ್ರಿ ಗೌರಮ್ಮನ ಕೊಡಿಸೋದಕ್ಕೆ ಹೊಸ ಮನೆ ಹಂಗೆ ಬರ್ತದ್ರಿ ಬಿಡು. ದೊಡ್ಡ ಸೊಸಿ ಹೊಟ್ಲ್ಯಾಳ, ನಾ ಏನು ಮಾಡಲಿ, ಸಣ್ಣ ಸೊಸಿ ಕಳಿಸ್ಲೇ ಬೇಡ. ದೊಡ್ಡ ಸೊಸಿ ಹೊಟ್ಲಾಳಂತ ಸಣ್ಣ ಸೊಸಿ ಕಳಿಸ್, ಅದಕ್ಕೇನು ಸಂಬಂಧ, ಹಂಗೆ ಕಳ್ಸಕ್ಕೆ ಬರ್ತದೆ, ಇಟ್ಕೊಂಡು ಕುಂದ್ರಿ ಇಬ್ಬರಿಗೆ, ನಾ ಏನು ಮಾಡಲಿ. ಪ್ರಶ್ನೆನೂ ತಾವೇ, ಉತ್ತರನೂ ತಾವೇ. ಇಲ್ಲಿ ಗುರುಗಳು ಹೇಳ್ತಾರ, 12 ವರ್ಷ ಪೂಜೆ ಮಾಡು, ನನ್ನ ಆಜ್ಞೆ, ನನ್ನ ಅಪ್ಪಣೆ, ನೀ ಮಾಡ್ಬೇಕು. ಆಕೆ ಹೇಳಿಲ್ಲಂತ, 12 ವರ್ಷ ಪೂಜೆ ಮಾಡ್ತೀನಿ ಬುದ್ಧಿ, ಮಕ್ಕಳ ಆಗಲಂತಲ್ಲ, 12 ವರ್ಷ ಪೂಜೆ ಮಾಡ್ತೀನಿ, ಅದರ ಫಲ ಅಫಲ ನಿನಗೆ. ಕರ್ಮಣ್ಯವಾಧಿಕಾರಸ್ತೆ ಮಾಪಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂರ್ಮಾ ಸೊಂಗಸ್ಸ ಕರ್ಮಣೆ. ನಾನು ಕರ್ಮವನ್ನು ಮಾಡ್ತೀನಿ, ಆ ಕರ್ಮದ ಫಲ ನಿನ್ನ ಮೇಲೆ ಬಿಟ್ಟೀನಿ, ನೀವಟ್ಟು ಪೂಜೆ ಮಾಡಂತ ಹೇಳಿ ಆ ಶೇಷಮ್ಮನಿಗೆ 12 ವರ್ಷದ ಪೂಜೆಯ ವಿಧಿವಿಧಾನಗಳನ್ನು ಹೇಳ್ತಾನೆ. ಪೂಜೆ ಮಾಡ್ಬೇಕಂದ್ರೆ ಏನು ಇಲ್ಲ ತಾಯಿ, ಕೆರೆಗೆ ಹೋಗು, ಒಂದು ಕೊಡ ನೀರು ತುಂಬ, ಲಿಂಗದ ಮೇಲೆ ಹಾಕು, ಒಂದು ಬಿಲ್ಪತ್ರಿಡು, ಭಕ್ತಿಯಿಂದ ನಮಸ್ಕಾರ ಮಾಡ, ಅಷ್ಟೇ ಪೂಜೆ ಆಯ್ತು ಅಂತ ಹೇಳಿ ತಿಳ್ಕೊಂಡು ಮರುದಿವಸ ಬೆಳಗ್ಗೆ ಶಂಕರಾಚಾರ್ಯಂದಿಗೆ ಗಾಜರ್ಕೋಟೆಗೆ ಹೋಗ್ತಾಳೆ. ಗ್ರಾಮದೇವಿ ಜಾತ್ರೆ ಮುಗಿಸಿಕೊಂಡು ಮತ್ತೆ ಪುನಃ ಗೋನಾಲ ಗ್ರಾಮಕ್ಕೆ ಬರ್ತಾಳ. ವೈಶಾಖ ಮಾಸದ ಪಂಚಮಿ ತಿಥಿ, ವೈಶಾಖ ಶುದ್ಧ ಪಂಚಮಿ ತಿಥಿಯಂದು ಸೋಮವಾರ ದಿವಸ ಆದಿಲಿಂಗನ ಪೂಜೆ ಪ್ರಾರಂಭ ಮಾಡಂತ ಗುರುಗಳು ಹೇಳ್ಯಾರ. ಅಂದಿನ ದಿವಸ ಬೆಳಗಿನ ಜಾವ ಬೇಗ ಎದ್ಲು. ತಲೆಗೆ ಎಣ್ಣೆ ಹಚ್ಚಿಕೊಂಡು ಸ್ನಾನವನ್ನು ಮಾಡಿ ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡಿ ನಂದಾ ದೀಪವನ್ನು ಇಟ್ಟು ಒಂದು ಕೊಡವನ್ನು ತೆಗೆದುಕೊಂಡು ಹಣಿಮೆಯಲ್ಲಿ ಕುಂಕುಮವನ್ನು ಹಚ್ಚಿಕೊಂಡು ಕಚ್ಚಿ ಹಾಕೊಂಡು, ಕಚ್ಚಿ ಹಾಕೋತಿದ್ರು ಅವಾಗ. ಒಬ್ಬರನ್ನ ಹಾಕೊಂಡ್ರೆ ನೋಡಮ್, ಗಂಡು ಇಲ್ಲ ಹೆಣ್ಣು ಇಲ್ಲ. ಕಚ್ಚಿ ಹಾಕೋಬೇಕಾದ್ರೆ ಒಂದ್ಸಲ ಮಠದಿಂದ ಇಲ್ಲಿಗೆ ಬರ್ಬೇಕಾದ್ರೆ 30 ಸಲ ಹುಚ್ಚಿರ್ತವ. ಅದಕ್ಕೆ ಈ ಬೇರೆನೇ ಬಂದವರು ಹಾಕೊಳ್ಳೋದಿಲ್ಲ, ಹಿಂಗೆ ಸಿಗ್ಸ್ಕೊಂಡ್ಬಿಡೋದು, ಹಿಂದೆ ಕಚ್ಚೆ ಕಣ್ಣಂಗೆ ಕಾಣ್ತಾವು. ಕಚ್ಚೆಯನ್ನು ಹಾಕಿಕೊಂಡು ಕುಂಕುಮವನ್ನು ಹಚ್ಚಿಕೊಂಡು ಬಳೆಯನ್ನಿಟ್ಟುಕೊಂಡು ಕೈಯಲ್ಲಿ ಕೊಡವನ್ನು ತೆಗೆದುಕೊಂಡು ಆದಿಲಿಂಗನ ಗುಡಿಗೆ ಬರ್ತಾಳೆ. ಮೊದಲನೇ ದಿವಸ ವೈಶಾಖ ಶುದ್ಧ ಪಂಚಮಿ ದಿವಸ, ಸೋಮವಾರ ದಿವಸ ಆದಿಲಿಂಗನ ಗುಡಿಗೆ ಹೋಗೋದಕ್ಕಿಂತ ಮೊದಲು ಎಲ್ಲಿಗೆ ಬಂದ್ಲು ಅಂತ ಕೇಳಿದ್ರೆ ಕೆರೆಗೆ ಬರ್ತಾಳ. ಆದಿಲಿಂಗನ ಗುಡಿ ಬಳಿ ಈಗನೂ ಕೆರೆ ಅದು ಗೋನಾಲದಲ್ಲಿ. ನೋಡ್ರಿ ಎಷ್ಟು ಚಂದದ. ಆ ಕೊಡವನ್ನು ಅಲ್ಲಿಡ್ತಾಳೆ. ಆ ಕೊಡವನ್ನು ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಮ್ಮಂತ ಪೂಜೆಯನ್ನು ಮಾಡಿ ಆ ಕೆರೆಗೆ ಕುಂಕುಮ ಅರ್ಚನೆ ಹಾಕ್ತಾಳೆ. ಎಷ್ಟು ಚಂದ ಬೇಡಿಲ್ಲಂತ ಸ್ವಾಮಿ ಗಂಗಾ. ಆ ಕೆರೆಗೆ ಹೇಳ್ತಾಳಂತ, ಗಂಗಾ ತಾಯಿ ಅಮ್ಮ, ನನಗೂ ನಿನಗೂ ಇಬ್ಬರಿಗೆ ಅಗ್ನಿ ಪರೀಕ್ಷೆ ಇವತ್ತಿನಿಂದ. ಕೆರೆಗೆ ಹೇಳ್ತಾಳ್ರಿ ಗಂಗೆಗೆ, ನನಗೂ ಮತ್ತು ನಿನಗೂ ಇವತ್ತಿನಿಂದ ಅಗ್ನಿ ಪರೀಕ್ಷೆ, ಇದರೊಳಗೆ ನಾವಿಬ್ಬರು ಗೆಲ್ಲಬೇಕು. ಏನಂದ್ರೆ ಇಂದಿನಿಂದ ನಾನು 12 ವರ್ಷಗಳ ಕಾಲ ಪ್ರತಿ ದಿವಸ ನಿನ್ನಲ್ಲಿ ಬರ್ತೀನಿ ಗಂಗಾ. 12 ವರ್ಷಗಳ ಕಾಲ ನಿನ್ನ ಬಲ್ಲಿ ನಿನ್ನ ಕೆರೆಗೆ ನಾನು ಬರ್ತೀನಿ ಗಂಗಾ. ನಿನ್ನ ಕೆರೆಯ ನೀರನ್ನು ತೆಗೆದುಕೊಂಡು ಆದಿಲಿಂಗನ ತಲೆಯ ಮೇಲೆ ಹಾಕಿ ನಾನು ಪೂಜೆ ಮಾಡಬೇಕಾಗ್ಯದ. ಇದು ನನ್ನ ಇಷ್ಟ ಅಲ್ಲ, ನನ್ನ ಗುರುವಿನ ಇಷ್ಟ, ನನ್ನ ಗುರುವಿನ ಆಜ್ಞೆ ಆಗ್ಯದ ತಾಯಿ ಗಂಗಾ. ನಾನು ನಿನ್ನಲ್ಲಿ ಏನೊಂದು ಬೇಡಲಾರೆ, ನಾನು ನಿನಗೆ ಏನೊಂದು ಕಾಡಲಾರೆ, ನಂದೊಂದು ಮಾತು ನಡೆಸಿಕೊಡು ತಾಯಿ ಗಂಗಾದೇವಿ ಅಂತ. ಗಂಗಾ ಕೆರೆಗೆ ಬೇಡಿಲ್ಲಂತ, ಕೊಡದಲ್ಲೇ ನೀರು ಹಾಕಿ ಬೇಡಿಲ್ಲಂತ. ಏನು ಬೇಡಿಲ್ಲಂದ್ರ 12 ವರ್ಷಗಳ ಕಾಲ ಒಂದು ದಿವಸ ನೀ ಬತ್ತಬಾರದು, ಒಂದು ದಿವಸವೂ ಕೂಡ ಕೆರೆಯ ನೀರು ಬತ್ತಬಾರದು. ಕೆರೆ ನೀರು ಬತ್ತಿದ್ರ ನೀರೆಲ್ಲಿಂದ ತರಬೇಕು? ಗುರುಗಳು ಹೇಳ್ಯಾರ 12 ವರ್ಷ ಕೆರೆ ನೀರು ತಂದು ಹಾಕಂತ. 12 ವರ್ಷಗಳ ಕಾಲ ಒಂದು ದಿವಸ ನೀ ಬತ್ತದಂತೆ ನನಗೆ ಪ್ರತಿ ದಿವಸ 3 ಕೊಡ ನೀರು ಕೊಡಬೇಕು.
ನೀ ಕೊಡದಿದ್ದರೆ ನನ್ನ ಆಣೆ, ನನ್ನ ಗುರುವಿನ ಆಣೆ. ದೇವರೇ, ಒಂದು ದಿವಸ ಕಾಳಮ್ಮಗುಡಿಗೆ ಬರ್ಲಾರ್ದಂಗೆ ನೀ ಮಾಡಿದೆ ಅಂದ್ರೆ ನನ್ನ ಆಣೆ ಅಂದ್ರೆ ನೋಡಮ್ ಅಂತೀರೇನೊಬ್ರನ್ನ. ಅದಕ್ಕೆ ನನಗೂ ಆಣೆ ರಂಗ, ನಿನಗೂ ಆಣೆ, ನನಗೂ ನಿನಗೂ ಕೂಡ ಆ ರಂಗನ ಆಣೆ. ದೇವ್ರ ಮೇಲೆ ಆಣೆ ಇಡದು. ಹರಿ ನಿನ್ನಾಶ್ರಯ ಮಾಡದಿದ್ದರೆ ನನಗೂ ಆಣೆ, ನಿನ್ನ ಆಶ್ರಯ ನೀ ಕೊಡದಿದ್ದರೆ ನಿನಗೂ ಆಣೆ. ಕಾಕು ಜನಗಳ ಸಂಘ ಮಾಡಿದರೆ ನನಗೂ ಆಣೆ, ದುಷ್ಟರ ಸಂಘ ಬಿಡಿಸದಿದ್ದರೆ ನಿನಗೂ ಆಣೆ. ತನುಮನ ಧನದಲ್ಲಿ ವಂಚಿತನಾದರೆ ನನಗೂ ಆಣೆ, ಮನಸ್ಸು ನಿನ್ನಲ್ಲಿ ನಿಲ್ಲಿಸದಿದ್ದರೆ ನಿನಗೂ ಆಣೆ. ಎಷ್ಟು ಚಂದ ಕೇಳ್ತಾನ ಪುರಂದರದಾಸ. ಒಂದು ದಿವಸ ಬತ್ತದಂತೆ ನನಗೆ ಪ್ರತಿ ದಿವಸ 3 ಕೊಡ ನೀರನ್ನು ಕೊಡು ತಾಯಿ ಅಂತ ಆ ಗಂಗೆಯನ್ನು ನಮಸ್ಕರಿಸ್ತಾಳೆ. ಆ ಗಂಗಾದೇವಿ ನಕ್ಕು ಆಯ್ತು ಅಂದಂಗಾಯ್ತಂತಕಿ. ಅವತ್ತಿನಿಂದ ಆ ಕೊಡವನ್ನು ತೆಗೆದುಕೊಂಡು ಆದಿಲಿಂಗನ ಗುಡಿಗೆ ಒಂದು ಬಿಲ್ಪತ್ರಿ ತಗೊಂಡು ಬಂದು ಆ ಕೊಡದ ನೀರನ್ನು ಒಳಗ ಬಲಗಾಲಿಟ್ಟು ಒಳಗ ಬರ್ತಾಳೆ. ಆದಿಲಿಂಗ ಲಿಂಗ 16ನೇ ಶತಮಾನದಲ್ಲಿ 500 ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ಆ ಪೂಜಾ ಲಿಂಗ ಇನ್ನೂ ಆದ, ಇವತ್ತೂ ಹಂಗೆ ಅದ. ಈಗನೂ ಹೋಗಿ ನೋಡಬಾರ್ದು, ಅದೇ ಲಿಂಗ. ಆದಿಲಿಂಗನ ಗುಡಿನೂ ಅದ, ಲಿಂಗನೂ ಅದ, ಕೆರಿನೂ ಅದ. ನಮ್ಮಲ್ಲಿ ಭಕ್ತಿ ಇಲ್ಲ, ಎಲ್ಲ ಅದ, ನಾವಿಲ್ಲಲ್ಲ. ನಾವಿಲ್ಲ ಅಂದ್ರೆ ನಮ್ಮ ಭಕ್ತಿ ಇಲ್ಲ ಅಷ್ಟೆ. ಒಳಗೆ ಬಂದು ಆ ಲಿಂಗ ಆದಿಲಿಂಗ ಕೈ ಮುಗಿದು ಕೇಳಿಲ್ಲಂತ, ಸ್ವಾಮಿ ನನಗೂ ನಿನಗೂ ಪರೀಕ್ಷೆ. ಅಲ್ಲಿ ಕೆರಿಗೆ ಹೇಳಿದ್ರೆ ಇಲ್ಲಿ ಹೇಳಿದಂತ, ಇಂದಿನಿಂದ ನನಗೂ ನಿನಗೂ ಪರೀಕ್ಷೆ ಏನಂದ್ರೆ 12 ವರ್ಷ ನಿನ್ನ ಗುಡಿಗೆ ಬರ್ತೀನಿ ಸ್ವಾಮಿ. ಬರ್ತೀನಿ ಅಂದ್ರೆ ನಾನು ಬರಂಗಿಲ್ಲ, ನಮ್ಮ ಗುರುಗಳು ಕರ್ಕೊಂಡ್ಬರ್ತಾರೆ ನಿನ್ನ ಗುಡಿಗೆ. ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ 3 ಕಾಲ ನಿನ್ನ ಪೂಜೆಯನ್ನು ಮಾಡ್ಬೇಕಂತ ಹೇಳ್ಯಾರ. ನನಗೆ ನೇಮ ಗೊತ್ತಿಲ್ಲ, ವಾರವೆಂದರೆಯೇ ದಿನವೆಂದರೆಯೇ ಏನೊಂದರೆಯೇ ಸ್ವಾಮಿ, ನನಗೆ ಪೂಜೆ ಗೊತ್ತಿಲ್ಲ, ಪೂಜೆ ಹೆಂಗೆ ಮಾಡ್ಬೇಕಂತ ಗೊತ್ತಿಲ್ಲ. ನಮ್ಮ ಗುರುಗಳು ಹೇಳ್ಯಾರ, ಒಂದು ಕೊಡ ನೀರು ಹಾಕಂತ ಹೇಳ್ಯಾರ, ನೀರು ಹಾಕ್ತೀನಿ, ಪತ್ರಿ ಇಡ್ತೀನಿ ಅಷ್ಟೇ. ನನ್ನ ಪೂಜೆಯನ್ನು 12 ವರ್ಷ ಒಂದು ದಿವಸ ನಡಿಲಾರ್ದಂಗೆ ನಡೆಸಿಕೊಡು. 12 ವರ್ಷ ಹೆಂಗಿರ್ಬೇಕು? 12 ವರ್ಷ ಮನುಷ್ಯ ಬದುಕಂಗಿಲ್ಲ. ಈಗ ಈಗ ಮೊನ್ನೆ ಶ್ರಾವಣದಾಗ 5 ಶುಕ್ರವಾರನೇ ಬಂದಿದ್ವಿ ಈ ಸಲ, 5 ಸ್ವಾಮರ. ಒಬ್ಬ ಹೆಣ್ಮಗಳು ಫೋನ್ ಮಾಡಿದ್ಲು, ಮುತ್ಯಾರ ಸ್ವಾಮರ ಎಷ್ಟು ಬಂದಾವ? 5 ಬಂದು ಎಪ್ಪೇ 4 ಬರ್ಬೇಕಾಗಿತ್ತಂತ. ಒಂದು ಸ್ವಾಮರ ವಜ್ಜೆ ಆಗ್ತದ ನಮಗೆ. 4 ಸ್ವಾಮರ್ ಬಂದ್ರೆ 5 ಸ್ವಾಮರ್ ಬಂದ್ರೆ ಎಪ್ಪೆ ಅಂತವು. ಮತ್ತು ಅಕ್ಕಿ ಹಂಗೆ ಮಾಡಿರ್ಬೇಕು 12 ವರ್ಷ. ಒಂದು ದಿವಸವೂ ಕೂಡ ನಿನ್ನ ಪೂಜೆ ನಿಲ್ಲಿಸದಂತೆ, ಆದಿ ದೈವಿಕವಾಗಿ ಆಯ್ತು ಭೌತಿಕವಾಗಿರ್ತಕ್ಕಂಥ ಯಾವುದೇ ಕೊರತೆಗಳು ತೊಂದರೆ ಬರದಂತೆ ಪೂಜೆಯನ್ನು ಮಾಡ್ತಕ್ಕಂಥ ಧರ್ಮ ನನ್ನದು. ನನ್ನಿಂದ ಪೂಜೆಯನ್ನು ಮಾಡಿಸಿಕೊಳ್ತಕ್ಕಂಥ ಸೌಭಾಗ್ಯವನ್ನು ನೀ ನನಗೆ ಕೊಟ್ಟು ನೀ ಪೂಜೆಯನ್ನು ಸ್ವೀಕಾರ ಮಾಡಬೇಕು ಸ್ವಾಮಿ ಅಂತಕ್ಕಂಥ ದೃಷ್ಟಿಯಿಂದ ಮೊದಲನೇ ದಿವಸದ ಮೊದಲನೇ ಕೊಡದ ನೀರನ್ನು ಆದಿಲಿಂಗನ ತಲೆಯ ಮೇಲೆ ಹಾಕಿದರೆ ಸಮುದ್ರದ ನೀರು ಬಿದ್ದಂಗೆ ಬೀಳ್ತಿದ್ವು ಅಂತ. ಇಟ್ಟಂತ ಬಿಲ್ಪತ್ರೆಯನ್ನು ಸ್ವಾಮಿ ಕೈಯಾರ ಸ್ವೀಕಾರ ಮಾಡ್ದಂಗೆ ಆಗ್ತಿತ್ತಂತ. ಆ ತಲೆ ಮೇಲೆ ಲಿಂಗವನ್ನಿಟ್ಟು, ಲಿಂಗದ ಮೇಲೆ ಪತ್ರಿಯನ್ನು ಇಟ್ಟು ಪೂಜೆಯನ್ನು ಮಾಡಿ ಆ ಭಗವಂತನಿಗೆ ನಮಸ್ಕಾರ ಮಾಡಿ ಮುಂಜಾನೆ ಪೂಜೆ ಮುಗಿಸ್ಕೊಂಡು ಮನೆಗೆ ಬರ್ತಾಳೆ. ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ.